ಅಭಿನಯಾಸುರ ರಂಗಾಯಣ ರಘು ಹಿಂದೆಂದೂ ಕಾಣದ ಪ್ರಮುಖ ಮತ್ತು ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಶಾಖಾಹಾರಿ ಸಿನಿಮಾ ಇದೇ ಫೆಬ್ರವರಿ 16ರಂದು ತೆರೆ ಕಾಣಲಿದೆ. ಮಲೆನಾಡು ಮನಸ್ಸುಗಳೇ ನಿರ್ಮಿಸಿರುವ ಸಂಪೂರ್ಣ ಮಲೆನಾಡಿನಲ್ಲೇ ಚಿತ್ರೀಕರಣಗೊಂಡಿರುವ ರೋಚಕ ಮರ್ಡರ್ ಮಿಸ್ಟ್ರಿ ಸಿನಿಮಾ ಇದಾಗಿದೆ. ಸಿನಿಮಾ ಬುಕ್ಕಿಂಗ್ಸ್ ಈಗಾಗಲೇ ಆರಂಭಗೊಂಡಿದ್ದು, ಬುಕ್ ಮೈ ಶೋ ಮೂಲಕ ಟಿಕೆಟ್ ಕಾಯ್ದಿರಿಸಿಕೊಳ್ಳಬಹುದು ಅಥವಾ ನಿಮ್ಮ ಹತ್ತಿರದ ಥಿಯೇಟರ್ಗೆ ತೆರಳಿ ಟಿಕೆಟ್ ಅನ್ನ ಪಡೆದು ಸಿನಿಮಾ ವೀಕ್ಷಿಸಬಹುದು.
ನಮಸ್ಕಾರ. ಶಾಖಾಹಾರಿ ಕನ್ನಡ ಚಿತ್ರ 16ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಇದರ ವಿಶೇಷ ಏನಂದರೆ, ಇದು ಶಿವಮೊಗ್ಗದ ಚಿತ್ರ ಅಂತ ನಾನು ಹೇಳ್ತೀನಿ. ಈ ಚಿತ್ರವನ್ನು ಮಾಡಿರೋದು ಇಡೀ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಷೆಗಳಿಗೆ ಕೂಡ ಈ ಚಿತ್ರ ಹೋಗ್ಲಿಕ್ಕಿದೆ. ಆದರೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದು ಇದು ನಮ್ಮ ಶಿವಮೊಗ್ಗದ ಚಿತ್ರ ಅಂತ. ಶಿವಮೊಗ್ಗದ ಚಿತ್ರ ಯಾಕೆ ಅಂದರೆ, ಇದನ್ನು ನಿರ್ಮಾಣ ಮಾಡಿರೋರು ನಾವು ಶಿವಮೊಗ್ಗದವರು, ಇದರ ನಿರ್ದೇಶಕರು ಶಿವಮೊಗ್ಗದವರು, ಇದರ ಎಡಿಟರ್ ಶಿವಮೊಗ್ಗದವರು, ಇದರ ಸಿನಿಮಾಟೋಗ್ರಾಫರ್ ಶಿವಮೊಗ್ಗದವರು, ಒಬ್ಬ ಲೀಡ್ ರೋಲ್ ಮಾಡಿರುವ ಶ್ರೀಹರ್ಷ ಗೋಭಟ್ ಅವರು ಶಿವಮೊಗ್ಗದವರು. ಆಮೇಲೆ ಈ ಚಿತ್ರದ ಬಹುತೇಕ ಭಾಗ ಚಿತ್ರೀಕರಣಗೊಂಡಿರೋದು ಶಿವಮೊಗ್ಗ ಜಿಲ್ಲೆಯಲ್ಲೇ. ಹಾಗಾಗಿ ನಾನು ತುಂಬ ಹೆಮ್ಮೆಯಿಂದ ಇದನ್ನು ಶಿವಮೊಗ್ಗದ ಚಿತ್ರ ಅಂತ ಹೇಳ್ಕೊಳ್ತೀನಿ. ಈ ಚಿತ್ರ ಶಿವಮೊಗ್ಗದವರು, ಇಡೀ ರಾಜ್ಯದವ್ರು ನೋಡಬೇಕು, ಕನ್ನಡದ ಜನತೆ ಎಲ್ಲರೂ ನೋಡಬೇಕು. ಆದರೆ ವಿಶೇಷವಾಗಿ ಶಿವಮೊಗ್ಗದ ಜನತೆ ತಮ್ಮ ವಿಶೇಷವಾದ ಪ್ರೀತಿಯನ್ನು, ಒಂದು ಅಭಿಮಾನವನ್ನು ಈ ಚಿತ್ರದ ಮೇಲೆ ತೋರಿಸ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ. ಶಿವಮೊಗ್ಗದ ಜನ ನಮ್ಮ ಶಾಖಾಹಾರಿ ಸಿನಿಮಾವನ್ನು ನೋಡಿ. 16ನೇ ತಾರೀಕು ಶುಕ್ರವಾರ ಚಿತ್ರಮಂದಿರಗಳಲ್ಲಿ ಇರುತ್ತೆ. ಶಿವಮೊಗ್ಗದ ಭಾರತ್ ಸಿನಿಮಾದಲ್ಲಿ ರಿಲೀಸ್ ಆಗ್ತಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಶ್ರೀ ಥಿಯೇಟರ್ನಲ್ಲಿ ಪ್ರದರ್ಶನ ಆಗುತ್ತೆ. ತೀರ್ಥಹಳ್ಳಿಯ ವೆಂಕಟೇಶ್ವರದಲ್ಲಿ ಪ್ರದರ್ಶನ ಆಗುತ್ತೆ. ಕೊಪ್ಪದ JMJಯಲ್ಲಿ ಪ್ರದರ್ಶನ ಆಗುತ್ತೆ. ಶಿರ್ಸಿಯಲ್ಲಿ ಆಗುತ್ತೆ. ಹೀಗೆ ನಮ್ಮ ಮಲೆನಾಡು ಭಾಗದ ಅನೇಕ ಚಲನಚಿತ್ರ ಮಂದಿರಗಳಲ್ಲಿ ನಮ್ಮ ಸಿನಿಮಾ ಪ್ರದರ್ಶನ ಆಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಮೊದಲನೇ ವಾರದಲ್ಲಿ ನೀವು ನಮಗೆ ಎಷ್ಟು ದೊಡ್ಡ ಬೆಂಬಲವನ್ನು ಕೊಡ್ತೀರೋ ಅಷ್ಟು ದೊಡ್ಡ ಸಹಾಯ ನಮಗಾಗತ್ತೆ. ಶಿವಮೊಗ್ಗವನ್ನು ಗುರುತಿಸುವ ಹಾಗೆ ಮಾಡಿದ್ದೀವಿ. ಶಿವಮೊಗ್ಗದವರು ನಮ್ಮ ಕೈ ಹಿಡೀರಿ ಅಂತ ನಾನು ವಿನಂತಿಸ್ಕೊಳ್ತೀನಿ. Thank you.
ನಮಸ್ಕಾರ. Shakhahaari ಸಿನಿಮಾ ಫೆಬ್ರವರಿ 16 ಶುಕ್ರವಾರ ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಚಿತ್ರಮಂದಿರದಲ್ಲೇ ನಮ್ಮ ಸಿನಿಮಾ ನೋಡಿ. ಕನ್ನಡ ಸಿನಿಮಾ, ಕನ್ನಡತನದ ಸಿನಿಮಾ, ಮಣ್ಣಿನ ಸಿನಿಮಾ, ಒಂದು ಒಳ್ಳೆ ಕ್ರೈಮ್ ಥ್ರಿಲ್ಲರ್, ನಮ್ಮ ತೀರ್ಥಹಳ್ಳಿ ಸೊಗಡು ಇರುವಂಥ ಸಿನಿಮಾ, ಮಲೆನಾಡಿನ ಸೊಗಡು ಇರುವಂಥ ಸಿನಿಮಾ, ಮಲೆನಾಡಿನಲ್ಲಿ ಬೇಸಾಗಿರುವಂಥ ಒಂದು ಕ್ರೈಮ್ ಥ್ರಿಲ್ಲರ್, ಒಂದು ಎಮೋಷ್ನಲ್ ಥ್ರಿಲ್ಲರ್, ಎಲ್ಲರಿಗೂ ಒಂದು ಒಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡೋ ಥರ, ಒಂದು ಸಿನಿಮ್ಯಾಟಿಕ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋ ಒಂದು ಕನ್ನಡ ಸಿನಿಮಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ದಿಗ್ಗಜರ, ಒಂದಿಬ್ಬರು ಮೇನ್ ದಿಗ್ಗಜರು ಇಲ್ಲಿದ್ದಾರೆ, ನಮ್ಮ ರಂಗಾಯಣ ರಘು ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ. ಮತ್ತು ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ನ ನೋಡೋಕ್ಕೆ ಸಿಗುತ್ತೆ ನಿಮಗೆ. ಮತ್ತು ಒಳ್ಳೆ ಮ್ಯೂಸಿಕ್ ಇದೆ, ಮತ್ತು ಆಮೇಲೆ ಉತ್ತಮ ವಿಜುವಲ್ಸ್ ಇದೆ, ಅಂದರೆ ಕತೆಗೆ ಪೂರಕವಾಗಿರೋ ಒಂದು ಸಿನಿಮ್ಯಾಟಿಕ್ ವಿಜುವಲ್ಸ್ ಆಗಿರ್ಬೋದು. ಮತ್ತು ಆಮೇಲೆ ಒಳ್ಳೊಳ್ಳೆ ಹಾಡುಗಳಿದೆ ಸಿನಿಮಾದಲ್ಲಿ. ಆಗಲೇ ನಮ್ಮ ಸೌಗಂಧಿಕ ಆಗಿರ್ಬೋದು, ಸೋಲ್ ಆಫ್ ಶಾಖಾಹಾರಿ ಆಗಿರ್ಬೋದು, ತುಂಬ ಜನರ ಮೆಚ್ಚುಗೆ ಪಡೆದಿದೆ. ಸೊ ಮತ್ತು ರಂಗಾಯಣ ರಘು ಅವರ ಮತ್ತು ಅಭಿನಯ ಅಸುರ ರಂಗಾಯಣ ರಘು ಅವರ ಒಂದು ವಿಶೇಷ ಭೂಮಿಕೆಯಲ್ಲಿ ಮತ್ತು ಆಮೇಲೆ ವಿಭಿನ್ನ ಪಾತ್ರದಲ್ಲಿ ನಮ್ಮ ಸಿನಿಮಾ ಶಾಖಾಹಾರಿ ತೆರೆಗೆ ಬರ್ತಾ ಇದೆ. ದಯವಿಟ್ಟು ಫೆಬ್ರವರಿ 16 ನಮ್ಮ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ, ಒಂದು ಹೊಸ ತಂಡನ, ಒಂದು ಮಲೆನಾಡಿನ ತಂಡನ ಪ್ರೋತ್ಸಾಹಿಸಿ.
shakhahaari ನಮ್ಮ ಸಿನಿಮಾ 16ಕ್ಕೆ ರಿಲೀಸ್ ಆಗ್ತಾ ಇದೆ. ಇದರಲ್ಲಿ ನಾಡಿನ ಬಹುಮುಖ್ಯ ನಟ ರಂಗಾಯಣ ರಘು ಅವರು ಪ್ರಮುಖ ಪಾತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ಒಂದೊಂದು ವಿಶೇಷ ಏನು ಅಂದರೆ, ಶಿವಮೊಗ್ಗದ ತಂತ್ರಜ್ಞರೇ ಈ ಸಿನಿಮಾನ ಮಾಡಿದ್ದಾರೆ. ನಮ್ಮ ಸಂದೀಪ್ ಸುಂಕದ ಅದ್ಭುತವಾಗಿ ಕಥೆ ರಚನೆ ಮಾಡಿ ಅದಕ್ಕೆ ಡೈಲಾಗ್ಸು ಅವರೇ ಬರೆದಿದ್ದಾರೆ. ತೀರಾ ಅಪರೂಪದ ಕಥೆ, ತುಂಬ ಸರಳವಾದ ಕಥೆ, ತುಂಬ ಶಾರ್ಪಾದ ಕಥೆ. ಅದನ್ನು ಅಷ್ಟೇ ಅದ್ಭುತವಾಗಿ ವಿಶ್ವಜಿತ್ ಅವರು ಚಿತ್ರೀಕರಣ ಮಾಡಿದ್ದಾರೆ. ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಭಾಳ ಇಂಟ್ರೆಸ್ಟಿಂಗ್ ಆದ ಪಾತ್ರ. ಜಾಸ್ತಿ ನಾವು ಗುಟ್ಟು ಬಿಟ್ಟು ಕೊಡೋಕ್ಕಾಗಲ್ಲ, ಯಾಕೆ ಅಂದರೆ ಇದು ಒಂಥರ ಥ್ರಿಲ್ಲರ್ ಆಗಿರೋದ್ರಿಂದ ನಾವು ಜಾಸ್ತಿ ಸಿನಿಮಾದ ಬಗ್ಗೆ ಏನೂ ಹೇಳೋಕ್ಕಾಗೋದಿಲ್ಲ. ನಮ್ಮ ಸಿನಿಮಾ ನೀವು ನೋಡಿ ಸಂತೋಷ ಪಡಬೇಕು ಅಂದರೆ ಫೆಬ್ರವರಿ 16 shakhahaari ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಲ್ಲಿ ತುಂಬ ತುಂಬ ಹಂಬಲ್ ರಿಕ್ವೆಸ್ಟ್. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾಡಿದ್ದು ಶುಕ್ರವಾರ, ಬರುವ ಶುಕ್ರವಾರ ಫೆಬ್ರವರಿ 16ನೇ ತಾರೀಕು ಶಾಖಾಹಾರಿ ಸಿನಿಮಾ ರಿಲೀಸ್ ಆಗ್ತಿದೆ. ಶಾಖಾಹಾರಿ ಸಿನಿಮಾದ ಟಿಕೆಟ್ಗಳು ಬುಕ್ ಮೈ ಶೋನಲ್ಲಿ ಸಿಗುತ್ತೆ. ನೀವು ಅಲ್ಲಿ ನಿಮ್ಮ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಬೋದು. ಅದಕ್ಕಿಂತ ಮೊದಲು ಶಾಖಾಹಾರಿ ಸಿನಿಮಾ ಬುಕ್ ಮೈ ಶೋನಲ್ಲಿ ಆಲ್ರೆಡಿ ಎನ್ಲಿಸ್ಟ್ ಆಗಿದೆ. ದಯವಿಟ್ಟು ಮೇಲೆ ನಾನು ಮೆನ್ಷನ್ ಮಾಡಿರುವ ಲಿಂಕ್ಗೆ ಹೋಗಿ ನೀವು ಅದನ್ನು ಲೈಕ್ ಮಾಡಿ. ನೀವು ಹಾಗೆ ಮಾಡೋದ್ರಿಂದ ನಮಗೆ ಥಿಯೇಟರ್ಗಳನ್ನು ಹೆಚ್ಚು ಹೆಚ್ಚು ಥಿಯೇಟರ್ಗಳನ್ನು ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಇದೊಂದು ಸಹಾಯ ಮಾಡಿ ಅಂತ ಕೇಳೋದಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೀನಿ. ಪ್ಲೀಸ್ ಪ್ಲೀಸ್ ಮೇಲಿನ ಲಿಂಕ್ ಓಪನ್ ಮಾಡಿ, ಅಲ್ಲಿ ಲೈಕ್ ಮಾಡಿ. Thank you.